ಲೇ ಗುರುಬಸಿ, ಬಿಡು ನನ್ನ ಕೈನ, ಕೈ ಮುರಿದಿಟ್ಟಿಲೇ ಬಿಡು.
ನಿನ್ನಂತ ಕೆಟ್ಟ ಹುಳ ಈ ಭೂಮಿ ಮ್ಯಾಗ ಬದುಕಿರಬಾರ್ದು. ನಮ್ಮಕ್ಕ ನಿನ್ನ ಮಗುವಿನ ತಾಯಿ ಆಗಾಕತ್ತಾಳ, ಆದ್ರೂ ನೀನು ಆಕಿನ ಸಾಯಿ ಹೊಡ್ಯಕ್ ನೋಡಿದೆ. ನೀ ಯಾವುದು ಇಟ್ಕೊಳವಲ್ಲ. ಇವತ್ತು ಮಾತ್ರ ನಿನ್ನ ದಿನ ಅನ್ಸೇ ಬಿಡ್ತೀನಿ. ಗುರುಬಸು, ನನ್ ಕಣ್ಣಿಗೆ ಕಾಣಿಸವಲ್ಲಿ ನೀನು. ಎಲ್ಲದಿ ಗುರುಬಸು? ಅಕ್ಕ, ನನಗ ಶರೀರ ಇರಂಗಿಲ್ಲ, ಆದ್ರೆ ನೀ ನನ್ನ ಕಣ್ಣಿಗೆ ಕಾಣಿಸ್ತಿ. ನಾ ಮಾತಾಡಿದ್ದು ನಿನಗ ಕೇಳಿಸುತ್ತ, ಆದ್ರೆ ನಾನ್ ನಿನ್ನ ಕಣ್ಣಿಗೆ ಕಾಣಂಗಿಲ್ಲ ಅಕ್ಕ. ಅದ ಯಾಕ? ನೀ ನನ್ನ ನೋಡಿ ಹೆದರ್ಬೋದು, ಯಾಕಂದ್ರೆ ನನಗೆ ನಂದೇ ಆದಂತ ಒಂದು ನಿಖರವಾದ ಶರೀರ ಇಲ್ಲಕ್ಕ. ಎಲ್ಲಿ ಗುರುಬಸು, ನೀ ಹೆಂಗದಿ ನೋಡ್ಬೇಕು. ಬಾ ಗುರುಬಸು. ಮೊದ್ಲೇ ಈ ಕೆಟ್ಟ ಹುಳಾನ ಸಾಯಿಸಿ ಆಮೇಲೆ ನಿನ್ ಕಣ್ಣಿಗೆ ಕಾಣ್ತೀನಿ.
ಏ ಬಿಡು, ನಿನ್ ಸುಮ್ಮ ಬಿಡಂಗಿಲ್ಲ ನಾ. ನೋಡ್ ಮತ್ತೆ ನಿನ್ನೂ ಒಂದ್ ಕೈ ನೋಡ್ಕೊಂತೀನಿ.
<laughs> ನಾನ್ ಸತ್ತ ಹೋಗೀನಿ, ನನ್ನೇನು ಒಂದ್ ಕೈ ನೋಡ್ಕೋತೀನಿ ನೀನು? ಮೊದ್ಲೇಕ ನನ್ನ ಕೈಯಿಂದ ನೀನು ಹೆಂಗ್ ಬಚಾವ್ ಆಗ್ಬೇಕು ಅನ್ನೋದನ್ನ ನೋಡ್ಕೋ.
ಇದೇನ್ಲೇ ಕಟ್ಕೊಂಡಿರೋ ಗಂಡನ್ನ ಈ ದೆವ್ವದ ಕೈಲೇ ಸಾಯಿಸ್ಬೇಕಂತ ಮಾಡಿ ನೀ ಹಂಗ?
ಗಂಡ ಅನ್ನೋದು ನೀ ಇಟ್ಕೊಂಡೇ ಇಲ್ಲ. ನಮ್ಮ ಅಕ್ಕಗೆ ಎಷ್ಟೆಲ್ಲ ಮೋಸ ಮಾಡಿದಿ ನೀನು. ನಮ್ಮ ಅಕ್ಕ ದೇವತೆ, ನಮ್ಮ ಅಕ್ಕನ ಮನಸ್ಸು ಭಾಳ ದೊಡ್ಡದೈತಿ. ಅಂತಾಕಿಗೆ ನೀ ಮೋಸ ಮಾಡಿದಿ, ಅಂತಾಕಿನ್ನ ಸಾಯ್ಸಾಕ್ ನೋಡ್ತಿ. ಪಾಪ ಆ paaru ಏನ್ ಮಾಡಿದ್ಲು? ನನ್ನ ಮಗ ಏನ್ ಮಾಡಿದ್ದ ನಿನಗ? ಎದಕ್ ಸಾಯ್ಸಕತ್ತಿ ನೀನು? ಅಮ್ಮನ ಎದಕ್ ಸಾಯ್ಸಕತ್ತಿದ್ದಿ?
ನಿಮ್ಮನ್ನೆಲ್ಲಾರನ್ನು ನಿರ್ನಾಮ ಮಾಡ್ತೀನಿ ನಾನು. ನನ್ನ ಜೀವನದಾಗ ನೆಮ್ಮದಿನ ಇಲ್ಲಂಗಾಗೈತಿ. ನೀವು ಒಂದಿಲ್ಲ ಒಂಥರ ನನಗೆ ತೊಂದರೆ ಕೊಡಾಕತ್ತೀರಿ. ಅದಕ್ಕೆ ಅಷ್ಟ್ರನ್ನು ಸಾಯಿಸಿ ನಾ ರಾಜಾಂತರ ಇರ್ಬೇಕು.
<laughs> ಅದು ನೀನು ಭ್ರಮೆ. ಇವತ್ತಿಗೆ ನಿಂದು ಈ ಭೂಮಿ ರೇನ ಮುಗೀತ. ಗುರುಬಸು, ಎಲ್ಲಿದಿ ನೀನು? ಗುರುಬಸು, ನಿಮ್ಮ ಅವನ್ ಬಿಟ್ಟು ಬಿಡು. ಇಲ್ಲಕ್ಕ, ಇಂಥ ಕ್ರಿಮಿ ಈ ಭೂಮಿ ಮೇಲೆ ಬದುಕಿರಬಾರ್ದು. ಇದು ಈ ಭೂಮಿ ಮೇಲೆ ಬದುಕಕ್ಕ ಲಾಯಕ್ಕಿಲ್ಲ. ಗುರುಬಸು, ನೀ ನನ್ನ ಕಣ್ಣಿಗೆ ಕಾಣವಲ್ಲೆ. ಗುರುಬಸು, ನನ್ನ ತಾಳಿ ಉಳಿಸ್ಕೊಡು, ನನ್ನ ಸೌಭಾಗ್ಯ ಉಳಿಸ್ಕೊಡು ಗುರುಬಸು. ನನ್ನ ಬರೀ ಹನಿಲೆ ನೋಡಾಕ, ಬರೀ ಕೊಳ್ಳಿಲೆ ನೋಡಾಕ ನಿನಗೆ ಇಷ್ಟ ಅನ? ಕುಡಕಾಗ್ಲಿ ಹೆಡಕಾಗ್ಲಿ ಕೆಟ್ಟವಾಗ್ಲಿ ಅವ ನನ್ನ ಗಂಡನ. ಗುರುಬಸು, ನಿನ್ ಕಾಲ್ ಮುಗಿತೀನಿ ಗುರುಬಸು, ಬಿಟ್ಟು ಬಿಡು ನಿಮ್ಮ ಅವನ್ನ. ಇಲ್ಲಕ್ಕ, ಇವಳು ಮಾತ್ರ ನಾ ಸುಮ್ ಬಿಡಂಗಿಲ್ಲ. ಗುರುಬಸು, ನನ್ನ ಮಾತು ಕೇಳು. ಈ ಅಕ್ಕ ಚಂದಾಗಿರ್ಬೇಕಂದ್ರ, ಈ ಅಕ್ಕನ ಒಳಿತು ನೀ ಬಯಸ್ತಿ ಅಂದ್ರ ನೀನು ನನ್ನ ಗಂಡನ ಬಿಡ್ಬೇಕು, ಅವಂಗೇನು ಮಾಡಬಾರ್ದು.
ನಟ ಭಯಂಕರಿ, ಎಷ್ಟು ನಾಟಕ ಆಡ್ತಿಲ್ಲ ನೀನು. ಸೀತಿ, ನಾ ಅನ್ಕೊಂಡಂಗಿಲ್ಲ ನೀನು.
ಅಕ್ಕ, ನೀ ಬಿಟ್ಟು ಬಿಡಂತಿ, ಆದ್ರ ಈ ಮನುಷ್ಯನಿಗೆ ಎಷ್ಟು ಸೊಕ್ಕೈತ್ ನೋಡು.
ಬ್ಯಾಡಕ್ಕ, ನಿನಗ್ ಗೊತ್ತಾಗಂಗಿಲ್ಲ. ಇವ ಯಾವತ್ತಿದ್ರು ಆ ವಿಷ ಕಕ್ಕು ಹಾವ, ಹಾವಿಗೆ ಹಲ್ಲಗಟ್ಟೆ ವಿಷ ಇರ್ತತಿ, ಆದ್ರೆ ಇವಂಗ ಮೈಯೆಲ್ಲ ವಿಷ. ಇದು ಒಂದು ಕ್ರಿಮಿ, ಕೆಟ್ಟ ಹುಳ. ಇದನ್ನ ಹೊಸಕ್ಕೆ ಹಾಕ್ಬಿಡ್ತೀನಿ ಅಕ್ಕ. ಗುರುಬಸ್ಸು, ನಿನ್ನ ಕೈ ಮುಗಿತೀನಿ ಗುರುಬಸ್ಸು, ಬಿಟ್ಟು ಬಿಡು ನಿಮ್ಮ ಅವನ್ನ, ಬಿಟ್ಟು ಬಿಡು. ಇಲ್ಲಕ್ಕ, ನಾ ಬಿಡಂಗಿಲ್ಲ ಇವನ್ನ.
ಏ ಬಿಡಲೇ ಗುರುಬಸಿ.
ನಿನ್ನ ಇವತ್ತು ಬಿಡು ಮಾತಾ ಇಲ್ಲ. ನಮ್ಮ ಅಕ್ಕ ನೀ ಏನ್ ಮಾಡ್ಬೇಕಂತ ಮಾಡಿದ್ದೆಲ್ಲ ಅದನ್ನ ನಾನು ನೀನ ಮಾಡ್ತೀನಿ.
ಓ ಓ, ಅಯ್ಯಪ್ಪ, ಉಸುಲು ಕಟ್ಟಕತ್ತೈತಿ.
ಗುರುಬಸ್ಸು, ಕೈ ಬಿಟ್ಟು ಬಿಡು ಅವ್ರನ್ನ. ಗುರುಬಸ್ಸು, ನಾ ಶರಗ್ ಒಡ್ಡಿ ಬೇಡ್ತೀನಿ ನಿನಗ. ಗುರುಬಸ್ಸು, ಬಿಟ್ಟು ಬಿಡು. ನನ್ನ ಹೊಟ್ಟೆ ಒಳಗ ಮಗು ಐತಿ, ಆ ಮಗುವಿಗೆ ತಂದಿಲ್ಲಾರ್ದಂಗ ಮಾಡ್ಬೇಡ ಗುರುಬಸ್ಸು. ನಿನ್ನ ಕೈ ಮುಗಿತೀನಿ ಗುರುಬಸ್ಸು, ನನ್ನ ಗಂಡನ್ ಬಿಟ್ಟು ಬಿಡು, ನನ್ನ ಗಂಡನ ಕ್ಷಮಿಸು ಗುರುಬಸ್ಸು.
ಅಯ್ಯಪ್ಪ ಗಂಟ್ಲ, ಯಪ್ಪ ಅಪ್ಪ, ಬದುಕ್ತಪ್ಪ ನನ್ನ ಜೀವ, ಇಲ್ಲಾಂದ್ರೆ ಈ ದೇವ್ರ ಕೈಯಾಗ ಹೋಗ್ಬಿಡ್ತಿತ್ತು. ಅಯ್ಯೋ.
ಅಕ್ಕ, ನೀ ನನ್ನ ಕೈ ಕಟ್ಟಿ ಹಾಕ್ಬಿಟ್ಟಿ. ಯಾಕಕ್ಕ ಹಿಂಗತಿ ಮಾಡಿದಿ ನೀನು? ನಾ ಚಂದಾಗಿರ್ಬೇಕಂದ್ರ ನೀ ಅವ್ರನ್ನ ಏನು ಮಾಡಕ್ ಹೋಗ್ಬೇಡ. ಅಕ್ಕ, ನಿನಗ್ ಕೆಡಕ್ ಬಯಸಿದ್ರು ನೀ ಒಳತ ಬಯಸಕತ್ತಿಯಲ್ಲ ಅವಂಗ. ಒಂದ್ ಹೆಣ್ಣಿಗೆ ಆಸ್ತಿ ಅಂತಸ್ತು ಮುಖ್ಯ ಅಲ್ಲ, ಆಕಿ ಗಂಡನ ಆಕಿ ಸರ್ವಶ್ರೇಷ್ಠ. ಇವ್ರ ಮನಿ ಬಿಟ್ಟು ಹೊರಗೆ ಹಾಕಿದ್ದೆ ಎದಕ್ ಗೊತ್ತೇನ ಗುರುಬಸ್ಸು? ಇವರು ಬುದ್ಧಿ ಕಲ್ಕೊಲಿ ಅಂತ ಹೇಳಿ ನಾನು ಆ ಕೆಲಸ ಮಾಡಿದೆ. ಆದ್ರೆ ಇವ್ರ ಮ್ಯಾಗ ಯಾವುದೇ ಥರದಂಥ ದ್ವೇಷ ನನಗಿಲ್ಲ ಗುರುಬಸ್ಸು. ಅಕ್ಕ, ನಿಂದು ಬಹಳ ದೊಡ್ಡ ಗುಣ, ನಿಂದು ಬಹಳ ದೊಡ್ಡ ಗುಣ ಅಕ್ಕ. ಏ ಬಸನಗೌಡ, ನೋಡು, ನಮ್ಮ ಅಕ್ಕನ್ನ ಸಾಯ್ಸಾಕ್ ಬಂದಿದ್ದೆ, ಆದ್ರೆ ನಮ್ಮ ಅಕ್ಕ ಇವತ್ತ ನಿನಗ ಜೀವದ ಭಿಕ್ಷೆ ಕೊಟ್ಲು. ಇನ್ನಾದ್ರೂ ನಮ್ಮ ಅಕ್ಕನ ಕೂಡ ಚಂದಗ ಬಾಳೆ ಮಾಡ, ಚಂದನ ಬುದ್ಧಿ ಕಲ್ಕೋ. ಇವತ್ ನಮ್ಮ ಅಕ್ಕ ಏನಾರ ಅಡ್ಡ ಬರ್ಲಿಕ್ಕಂದ್ರೆ ಇವತ್ ನೀನು ಕತಮ್ನ ಮಾಡ್ತಿದ್ದೆ ನಾ ನಿನ್ನ. ಏನ್ ಮಾಡ್ಲಿ, ನಮ್ಮ ಅಕ್ಕ ಕೈ ಕಟ್ಟಿ ಹಾಕಿದ್ಲ. ಇನ್ನಾದ್ರೂ ಅಹಂಕಾರ ಬಿಡು, ಒಳ್ಳೇದನ್ನ ಕಲ್ಕೋ. ನಮ್ಮ ಅಕ್ಕನ ಜೊತೆ ಚಂದಾಗ ಬಾಳೆ ಮಾಡು. ನಮ್ಮ ಅಕ್ಕಗ ತಪ್ಪಾತಂತೆ ಕ್ಷಮೆ ಕೇಳಿ ನೀನು.
ಅದು ಅದು
ಇನ್ನೂ ಅಹಂಕಾರ ತೀರಿಲ್ಲ. ಆ ಯಾಕೆ ಇಷ್ಟೊಂದು ದ್ವೇಷ ನಿನಗೆ ಎಲ್ಲರ ಮ್ಯಾಗು? ಬರೀ ಆಸ್ತಿಗೋಸ್ಕರ ಅಲ್ಲ? ಆ ಮಾವ ನಿನಗೆ ಆಸ್ತಿ ಎಲ್ಲ ಬಿಟ್ಟು ಹೋಗ್ಯಾನಿಲ್ಲ, ಯಾಕೆ ಎಲ್ಲರ ಜೊತೆ ಚಂದ ನಕ್ಕೊಂತ ಆಡ್ಕೊಂತ ಇರಬಾರ್ದ ನೀನು? ಎಷ್ಟು ದುರಹಂಕಾರ ಐತಿ ನಿನಗ. ಈ ದುರಹಂಕಾರ ಎಲ್ಲ ಬಿಟ್ಬಿಡು. ಒಬ್ಬ ಮನುಷ್ಯನ ವ್ಯಕ್ತಿತ್ವನ ಕೆಳಗಿಳಿಸೋದ ಈ ದುರಹಂಕಾರ. ಇದನ್ನ ಬಿಟ್ಟು ಇನ್ನಾದ್ರೂ ಚಂದಗ ನಮ್ಮಕ್ಕನ ಕೂಡ ಬಾಳೆ ಮಾಡು. ನಮ್ಮಕ್ಕ ದೇವತೆ, ಆಕೆ ನಿನಗೆ ವರದಾನ, ಆಕೆ ಜೊತೆ ಚಂದಗ ಇರು.
ಸೀತಾ, ನಾ ಮಾಡಿದ್ದು ತಪ್ಪಾಗೈತಿ, ನನಗೆ ಕ್ಷಮಿಸ್ತೀಯಲ್ಲ?
ನೀವು ನನ್ನ ಮುಂದೆ ತಪ್ಪಾಗೈತೆ ಅಂತೇಳಿ ಕೈ ಮುಗಿಬಾರ್ದ್ರಿ. ನೀವೊಬ್ಬ ಒಳ್ಳೆ ಮನುಷ್ಯ ಆಗ್ಲಿ ಅಂತೇಳಿ ನಾನು ಹಿಂಗತಿ ಮಾಡಿದೆ, ನನ್ನ ಕ್ಷಮಿಸ್ರಿ.
ಸೀತಾ, ನನ್ನಿಂದ ದೊಡ್ಡ ತಪ್ಪಾಗೈತಿ, ಇನ್ನು ಯಾವತ್ತೂ ಆ ತಪ್ಪು ಮಾಡಂಗಿಲ್ಲ.
ತಪ್ಪು ಮಾಡಕ್ ನಾ ಬಿಡಂಗಿನೂ ಇಲ್ಲ ಮಾವ, ನಾ ಎಲ್ಲಿ ಹೋಗಂಗಿಲ್ಲ. ನನ್ನ ಆತ್ಮ ಇಲ್ಲೇ ಸುತ್ತಮುತ್ತ ತಿರುಗ್ತಿರ್ತತಿ. ಹಾ, ನೀ ನಾಟಕ ಮಾಡಿದ್ರು ನನಗೆ ಗೊತ್ತಾಗುತ್ತ, ನಾನು ನಿನ್ನ ಬೆನ್ ಹಿಂದೆ ಇರ್ತೀನಿ.
ಗುರುಬಸು, ನೀ ಎಲ್ಲದೆಯೋ ನನಗೆ ಕಾಣಿಸಂಗಿಲ್ಲ, ಆದ್ರೆ ನಾ ಮಾಡಿದ್ದು ದೊಡ್ಡ ತಪ್ಪಾಗೈತಿ. ನಿನ್ನ ಜೀವನದಾಗೂ ಆಟ ಆಡಿದೆ, ನನ್ ಕ್ಷಮಿಸ್ಬಿಡು ಗುರುಬಸು.
ಇನ್ನರ ಚಂದಾಗ ಅಕ್ಕನ್ ಕೂಡ ಬಾಳೆ ಮಾಡು. ಜೀವನದಾಗ ನಾನು ನಂದು ಅನ್ನೋದು ಯಾವುದೂ ಬರಂಗಿಲ್ಲ. ಇದು ಯಾವುದು ಶಾಶ್ವತನೂ ಅಲ್ಲ. ನಾನು ನಾನು ಅನ್ನೋ ಅಹಂಕಾರ ಇಟ್ಕೊಂಡ ಸತ್ತೋಗ್ಬಿಟ್ಟೆ. ನಾ ಅನ್ನೋದೈತಲ್ಲ, ಅದು ಇವತ್ತ ನನ್ನ ಪರಿಸ್ಥಿತಿಗೆ ಈ ಸ್ಥಿತಿಯಾಗಿರೋ ಕಾರಣ ನಾ ಅನ್ನೋದು ಆ ಅಹಮ್ಮ ಕಾರಣ. ಆ ಅಹಂ ಬಿಟ್ಟು ಬಿಡು ಮಾವ, ಇನ್ನರ ಚಂದಾಗ ಇರ್ರಿ. ಗುರುಬಸು, ನಿನ್ ನೋಡಕ್ಕಾಗ್ತಾ ಇಲ್ಲ ಗುರುಬಸು. ಅಕ್ಕ ಅಳಕ್ ಹೋಗ್ಬೇಡ, ನಾನು ನಿನ್ ನೋಡ್ತೀನಿ, ನನ್ನ ಮಗನ್ನೂ ನೋಡ್ತಿರ್ತೀನಿ. ನಾನು ನಿನ್ನ ಹಿಂದೆ ಬೆನ್ನಗಾವಲಾಗಿ ಇರ್ತೀನಕ್ಕ. ನಿನಗೆ ಯಾರು ತೊಂದರೆ ಕೊಟ್ರು ನಾ ಸುಮ್ಮನೆ ಬಿಡಂಗಿಲ್ಲ. ಹಂಗ paaruಗೂ ತೊಂದರೆ ಕೊಟ್ರೆ ನಾ ಸುಮ್ಮನೆ ಬಿಡಂಗಿಲ್ಲ. paaru ತುಂಬ ಒಳ್ಳೆಯವಳಾಕಿ. ಹೌದು, ಆಕಿ ಭಾಳ ಒಳ್ಳೆಕಿದಾಳ. ಸರಿ, ಮನ್ಯಾಗೆಲ್ಲಾರು ಹುಡುಕ್ತಿರ್ತಾರನ ಅಕ್ಕ, ಹೋರಿ ಮನೆಗೆ. ನೋಡು ಮಾವ, ಮತ್ತ ನಾಟಕ ಮಾಡಿ ಮತ್ತ ನಮ್ಮ ಅಕ್ಕ ಮೋಸ ಮಾಡಿದ್ರ ನಾ ನಿನ್ ಸುಮ್ ಬಿಡಂಗಿಲ್ಲ ಈ ಸತಿ. ಕ್ಷಮೆ ಅನ್ನೋದೇ ಇಲ್ಲ.
ಇಲ್ಲ ಗುರುಬಸು, ನಾ ಇನ್ಯಾವುದು ತಪ್ಪು ಮಾಡಂಗಿಲ್ಲ. ನನ್ನ ತಪ್ಪಿನವರು ನನಗಾಗೈತಿ. ನಿಮ್ಮ ಅಕ್ಕನ ಕೂಡ ಚಂದ ಬಾಳೆ ಮಾಡ್ತೀನಿ ನಾನು.
ಹಂಗ ಮನೆಯವ್ರು ಕೂಡ ಎಲ್ಲಾರ ಜೊತೆ ಚಂದಾಗಿರು ಮಾವ. ಎಲ್ಲಾರ ಮ್ಯಾಗು ದ್ವೇಷ ಸಾಧಿಸ್ಬೇಡ ಮಾವ. ದ್ವೇಷದಿಂದ ಏನು ಸಾಧಕ್ಕಾಗಂಗಿಲ್ಲ, ಪ್ರೀತಿಯಿಂದ ಎಲ್ಲ ಗೆಲ್ಬೋದು ಮಾವ.
ಹೌದು, ನನಗೆ ಅರ್ಥ ಆತು.
ಸರಿ ಅಕ್ಕ, ಮನೆಗೆ ಹೋಗ್ರಿ, ಹೊತ್ತು ಭಾಳ ಆಗೈತಿ, ಹೋಗ್ರಿ. ಎಲ್ರು ಕಾಯ್ತಿರ್ತಾರೆ ನಿಮ್ಮನ್ನ. ಆಯ್ತು ಗುರುಬಸು. ಅಕ್ಕ, ನನ್ನ ನೆನೆಸ್ಕೊಂಡು ನೀ ಕಣ್ಣೀರು ಹಾಕಕ್ ಹೋಗ್ಬೇಡ. ನಾನು ಯಾವಾಗಲೂ ನಿನ್ ಹಿಂದಿರ್ತೀನಿ. ಅಕ್ಕ, ನಿನ್ನ ಆರೋಗ್ಯ ನೋಡ್ಕೊಂತೀರ? ಇವತ್ತ ಅಕ್ಕಂದು ಕುಬ್ಸೈತಿ. ಅಕ್ಕ ಮನ್ಯಾಗೆಲ್ಲರೂ ಹುಡುಕ್ತಿರ್ತಾರ, ಹೋಗ್ ಹೋಗ್, ಮನ್ಯಾಗ ಎಲ್ಲಾರು ಗಾಬರಿ ಆಗ್ಯಾರ, ಹೋಗಕ್ಕ. ಸರಿ ಆಯ್ತು, ಬರ್ತೀನಿ ಗುರುಬಸು. ಅಪ್ಪ ಗಣೇಶ, ಇವತ್ತೇನಾದರೂ ನೀ ನನಗೆ ಆಶೀರ್ವಾದ ಮಾಡಿರ್ಲಿಕ್ಕಂದ್ರ ನಮ್ಮ ಅಕ್ಕನ ನಾ ಉಳಿಸ್ಕೊಳಕ್ ಆಕಿರ್ಲಿಲ್ಲ. ಒಳ್ಳೇದ್ರ ಹಿಂದೆ ಆ ದೇವ್ರು ಯಾವಾಗಲೂ ಇರ್ತಾನ. ಅದು ಇವತ್ತು ನನಗೆ.